ನಮಸ್ಕಾರ ವೀಕ್ಷಕರೇ, ಎಸ್ಎಂ ಸುದ್ದಿ ಮಿತ್ರ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ಪಟ್ಟಣದ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಹನ್ನೊಂದನೇ ವರ್ಷದ ಜಾತ್ರೆ ನಿಮಿತ್ತವಾಗಿ ಶ್ರೀ ಗುರುರಾಜ್ ಹೊಸಕೋಟಿ, ಖ್ಯಾತ ಜಾನಪದ ಗಾಯಕರು, ಚಲನಚಿತ್ರ ನಟರು, ಬೆಂಗಳೂರು ಇವರಿಂದ ರಸಮಂಜರಿ ಕಾರ್ಯಕ್ರಮಕ್ಕೆ ಸಾನ್ನಿಧ್ಯವನ್ನು ವಹಿಸಿರುವ ಪೂಜ್ಯ ಶ್ರೀ ಫಕೀರಯ್ಯ ಸ್ವಾಮಿಗಳು, ಹುಚ್ಚಪ್ಪ ಮಠ. ಅತಿಥಿಗಳಾಗಿ ಆಗಮಿಸಿರುವ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಪೂಜಾರಿಗಳು ಸುಬ್ರಾಯ್ ಗೌಡ ಪಾಟೀಲ್ ಶಶಿಗೆ ನೀರು ಹಾಕುವ ಮುಖಾಂತರ ಚಾಲನೆ ನೀಡಿದರು. ಓಣಿಯ ಹಿರಿಯರಾದ ಭೀಮನ್ಗೌಡ ಪಾಟೀಲ್, ಎಂಎಂ ಜಮಖಂಡಿ, ನಿವೃತ್ತ ಉಪತಹಸೀಲ್ದಾರರು, ಬೀಳಗಿ, ಸರ್ಕಾರಿ ದವಾಖಾನೆ ಸೇವೆ ಸಲ್ಲಿಸುತ್ತಿರುವ ಡಾಕ್ಟರ್ ತೇಲಿ ಸರ್, ಓಣಿಯ ಹಿರಿಯರಾದ ಶ್ರೀ ಮನೋಹರ್ ಸಾರಾವರಿ, ರವಿ ಕೋಲಾರ್, ಸಿದ್ದು ಹಳ್ಳೂರ್, ಬೀಳಗಿಯ ಪ್ರಖ್ಯಾತ ವೈದ್ಯರಾದ ಸಂತೋಷ್ ಕುಮಾರ್ ವೈದ್ಯ, ಶ್ರೀ ಜಾಕೀರ್ ಹುಸೇನ್ ಕಮತರ್, ಜ್ಞಾನದೇವ್ ಎಲ್ ಶೀಕಲವಾಡಿ, ಓಣಿಯ ಹಿರಿಯರಾದ ವಾಹಿದ್ ಕಮತರ್, ರತ್ನಾಕರ್ ಕೊಣ್ಣೂರ್, ಗುರುರಾಜ್ ಹೊಸಕೋಟೆ. ಅಧ್ಯಕ್ಷತೆ ಭಾಷಣವನ್ನು ಸುಬ್ರಾಯ್ಗೌಡ ಪಾಟೀಲ್ ಮಾಡಿದರು. ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ತೇರಿ ಸರ್ ಮಾತನಾಡಿದರು. ಸಂತೋಷ್ ಕುಮಾರ್ ವೈದ್ಯ ಮಾತನಾಡಿದರು. ಎಂಎಂ ಜಮಖಂಡಿ ಮಾತನಾಡಿದರು ಮತ್ತು ಸಾನ್ನಿಧ್ಯ ವಹಿಸಿರುವ ಪೂಜ್ಯ ಶ್ರೀ ಫಕೀರಯ್ಯ ಸ್ವಾಮಿಗಳು. ನಿರೂಪಣೆಯನ್ನು ಕಲ್ಗೂಡಿ ಸರ್ ಮತ್ತು ರಾಜು ಜಡ್ರಾಮ್ ಕುಂಟಿ ನಿರ್ವಹಿಸಿದರು. ವರದಿ ಶೇಖರಯ್ಯ.
ಹಾಗೂ ನೆರೆದಿರುವಂತ ಎಲ್ಲ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ ನಮಸ್ಕಾರ ತಿಳಿಸುತ್ತಾ, ಇವತ್ತಿನ ಈ ದಿನ ಈ ಜಾನಪದ ಕಲಾ ಹಾಡುಗಳು ಇದು ನಮ್ಮ ವಂಶ ಪಾರಂಪರವಾಗಿ ಸಾವಿರಾರು ವರ್ಷಗಳಿಂದ ನಡೆದುಕೊಂಡಂತ ಬಂದಂತ ಈ ಜಾನಪದ ಕಲಾವಿದವನ್ನು ಅಚ್ಚುಕಟ್ಟಾಗಿ ನನಗೆ ತಿಳಿದಿರುವ ಮಟ್ಟಿಗೆ ನಾನು ಅವರ ಜೊತೆ ಆ, ಮಾತಾಡಿದ್ದೀನಿ, ಅವ್ರ ಜೊತೆ ಸಮಯ ಕಳೆದಿದ್ದೀನಿ. ಹೀಗಾಗಿ ನನಗೆ ಅವ್ರ ಬಗ್ಗೆ ಸ್ವಲ್ಪ ಪರಿಚಯ ಇರೋದ್ರಿಂದ, ಸೊ ಅವರು ಸುಮಾರು ಹತ್ತೊಂಬತ್ ನೂರ ಅರವತ್ತೊಂಬತ್ತನೇ ಇಸ್ವಿ, ಅಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತರಿಂದ ಈ ಬಹಿರಂಗ ಜಾನಪದ ಕಲೆಯನ್ನು ಈ ನಮ್ಮ ಸಮಾಜದಲ್ಲಿ ಆಗುವಂತ, ಎಸ್ಪೆಷಲಿ ಹೆಣ್ಣು ಮಕ್ಕಳಿಗೆ ಆಗುವಂತ ಶೋಷಣೆ ಆಗಲಿ ಅಥವಾ ನಮ್ಮ ಸಮಾಜದಲ್ಲಿ ಬರುವಂತ ಕಟ್ಟುಪಾಡುಗಳನ್ನು ಹೇಗೆ ಮೆಟ್ಟಿಲು ನೀಡಬೇಕು, ಅವುಗಳನ್ನ ತೀಕ್ಷ್ಣವಾಗಿ ಅವರ ಹಾಡುಗಳ ಮುಖಾಂತರ ಆ, ಅದನ್ನು ಒತ್ತಿ ಒತ್ತಿ ಹಾಡು ಹಾಡಿ ನಮ್ಮೆಲ್ಲರಿಗೂ ಕೂಡ ಅದನ್ನು ಸುಧಾರಣೆ ಆಗಬೇಕು ಹಾಗೂ ಈ ರೀತಿಯಾಗಿ ಯಾವುದೇ ರೀತಿಯ ಸ್ತ್ರೀ- ಹೆಣ್ಣು ಮಕ್ಕಳಿಗೆ ದು- ಶೋಷಣೆ ಆಗಬಾರದು ಹಾಗೂ ಸಮಾಜದಲ್ಲಿ ಹತ್ಯೆ ಸೊಸೆಯಿಂದರಾಗಲಿ ಪ್ರಕಾರ ಇಷ್ಟು ಹಾಡಿರೋ ಅತಿ ಸೀನಿಯರ್ ಅಂತಾರೆ ನಾವು, ಹಿರಿಯ ಜಾನಪದ ಕಲಾವಿದರು ನಮ್ಮ ಕರ್ನಾಟಕದಲ್ಲಿ ಇರ್ಲಿಕ್ಕೆ ಇಲ್ಲ. ಅದು ಈ ರೀತಿಯಾಗಿ ಅವರು ಇವತ್ತು ಏನು ತಮ್ಮ ಮುಖ ಮುಂದೆ ಇವತ್ತಿನ ಜಾನಪದ ಹಾಡುವ ಸುರೆಯನ್ನು ನಮ್ಮ ಸಂಗೀತ ಬಿಡಿಸಲು ಬಂದಿದ್ದಾರಲ್ಲ, ಇದು ನಮ್ಮೆಲ್ಲರೂ ಆ, ಮ- ಪುಣ್ಯ ಅಂತ ನಾವು ಅನ್ಕೋಬೇಕಾಗ್ತದೆ. ಯಾಕಂದ್ರೆ ಅಂತ ಮಹಾನ್ ಕಲಾವಿದರು ಕೂಡ ನಮ್ಮ ಬೀಳಗಿಯಲ್ಲಿ ಬಂದು ನಮ್ಮೆಲ್ಲ ಹಿರಿಯರಿಗೆ ಒಗ್ಗಟ್ಟು ಹಾಡ್ತಾ ಇದ್ದಾರಲ್ಲ, ಅದು ಕೂಡ ನಮ್ಮೆಲ್ಲರ ಒಂದು ಆ ದೈವ ಹಾಗೂ ಎಲ್ಲಮ್ಮನ ಮೇಲೆ ಕೃಪೆ ತೋರಿಯ ಅಂತ ಕೂಡ ನಾವು ಹೇಳ್ಬೋದು. ಯಾಕಂತಂದ್ರೆ ಅವರು ನಾವು ನೋಡಿದ ಮಟ್ಟಿಗೆ ನೀವು ನಾನು ಹೇಳ್ಬೇಕಂದ್ರೆ ಈ ಜೋಗಿ ಪಿಕ್ಚರ್ ನೋಡಿದ್ರಿ ನೀವು, ಅದರಲ್ಲಿ ಚಾಚಾ ಮತ್ತು ಶಿವ ಅವರ ಮನೋಜ್ಞ ಅಭಿನಯ ಮುಖಾಂತರ ಬೇರೆ ಸುಮಾರು ನೂರ ಮೂವತ್ತಕ್ಕಿಂತ ಹೆಚ್ಚು ಚಲನಚಿತ್ರಗಳಲ್ಲಿ ಅಭಿನಯಿಸಿರಬಹುದು. ಹಾಗೂ ಅಂದ್ರೆ ನೀವು ವಿಚಾರ ಮಾಡಿ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಿಂದ ಅಂದ್ರೆ ಆವಾಗಿನಿಂದ ಈಗಿನವರೆಗೂ ಕೂಡ ಅವರ ಕಂಠಕ್ಕೆ ವಯಸ್ಸಾಗಿಲ್ಲ, ಆದರೂ ಅವರ ಅವರ ಜೊತೆ ಇದ್ದು ಮಾತಾಡಿದಾಗ ಕೂಡ ಅವ್ರಿಗೂ ಕೂಡ ವಯಸ್ಸಾಗಿಲ್ಲ ಅಂತ ನಾನು ಭಾವಿಸ್ತೀನಿ. ಇದೇ ರೀತಿ ಅವರಿಗೆ ದೇವರು ಇನ್ನೂ ನೂರು ವರ್ಷ ಹೆಚ್ಚಿಗೆ ಅವರ ಆಯುಷ್ಯವನ್ನು ಕೊಡಲಿ. ನಮ್ಮ ಕರ್ನಾಟಕ
ಸ್ಮ ಸ್ಮರಣೆಯನ್ನ ಮಾಡಬೇಕಾಗ್ತದೆ. ಈಗ ಪ್ರಾರ್ಥನೆಯೊಂದಿಗೆ ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಒಂದು ಮೇಡಮ್ ಅವರ ಒಂದು ಭಕ್ತಿ ಗೀತೆ ಈ ಕಾರ್ಯಕ್ರಮ ಆರಂಭ ಆಗುವುದು.
ಈ ಓಣಿಯ ಆರಾಧ್ಯ ದೇವತೆ ಆದಂತಹ ಶ್ರೀ ರೇಣುಕಾದೇವಿಯ ಶಿರ ಪಾದಗಳಿಗೆ ನಮಸ್ಕರಿಸುತ್ತಾ ಈ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ನಮ್ಮೆಲ್ಲರ ಆತ್ಮೀಯ ಹಿರಿಯರು, ಆತ್ಮೀಯ ಒಡನಾಡಿಗಳು ಆದಂತಹ ಸುಬ್ರಹ್ಮಣ್ಯಗೌಡ ಪಾಟೀಲ್ ಇದ್ದೇನೆ. ಅದೇ ರೀತಿ
ಇದೆ. ಎಲ್ಲರೂ ಕೂಡ ಒಗ್ಗೂಡಿ ಸಂತೋಷದಿಂದ ಇದು ಎರಡು ದಿನದ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಈ ಸಂತೋಷ, ಈ ಹರ್ಷ ಇದು ಎಲ್ಲರಲ್ಲೂ ಹೀಗೆ ಇರಲಿ. ಮತ್ತು ಇನ್ನೊಂದು ಕಿವಿಮಾತು ನಮ್ಮ ನನ್ನ ಎಲ್ಲ ಸಹೋದರರಲ್ಲಿ ಏನ್ ಹೇಳಲಿಕ್ಕೆ ಇಚ್ಛಪಡ್ತೀನಪ್ಪ ಅಂತಂದ್ರೆ, ಆ, ಜಾತ್ರೆ ಅಂದ್ರೆ ಇದು ಸಾಧಾರಣವಾದಂಥ ಕಾರ್ಯಕ್ರಮವಲ್ಲ. ಅನೇಕ ಕಾರ್ಯ, ಒಂದು ಹತ್ತಾರು ಕಾರ್ಯಕ್ರಮಗಳನ್ನ ನಾವು ಇಟ್ಕೊಂಡಿರ್ತೀವಿ. ಒಂದೊಂದು ಕಾರ್ಯಕ್ರಮವನ್ನ ಒಂದಷ್ಟು ಜನರಿಗೆ ವಹಿಸಿದ್ರು ಕೂಡ ಅನೇಕ ಜನ ಅನೇಕ ಕೆಲಸಗಳನ್ನ ಮಾಡ್ಲಿಕ್ಕೆ ಇಚ್ಛೆ ಪಟ್ಟಿರ್ತಾರ. ಆ ಟೈಮಿಗೆ ಅವ್ರಿಗೆ ಮಾಡ್ಲಿಕ್ಕೆ ಆಗಿರೋದಿಲ್ಲ, ಅದನ್ನ ಮತ್ತೊಬ್ಬರು ಮಾಡಿರ್ತಾರ. ಇಲ್ಲಪ್ಪ ನಾ ಮಾಡ್ಬೇಕಾಗಿತ್ತು, ಅವ ಮಾಡಿದ್ದಲ್ಲ ಅಂತ ಹೇಳಿ ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡ್ರಿ. ಎಲ್ಲಾನು ಕೂಡ ನಾ ಹೇಳಿದ ಹಾಗೆ ಆ ತಾಯಿ ಇಚ್ಛೆ ಅಂತಲೇ ನಡೆದಿರ್ತೈತಿ. ಅವಳು.
ಅವರ ಪುತ್ರಿಯಾದಂತಹ ಈರಮ್ಮ ತಾಯಿ ಜಾನ್ಮಟ್ಟಿ ಅವರು ನಮ್ಮ ಜಾತ್ರಾ ಕಮಿಟಿಗೆ ಐವತ್ತು ಸಾವಿರ ರೂಪಾಯಿಗಳನ್ನ ಕಾಣಿಕೆಯಾಗಿ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಎಲ್ಲ ಜಾತ್ರಾ ಕಮಿಟಿಯ ಪರವಾಗಿ ಹಾಗೂ ನನ್ನ ಈ ಓಣಿಯ ಎಲ್ಲ ಸದ್ಭಕ್ತರ ಪರವಾಗಿ ನನ್ನ ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆಯಿಂದ ಸಲ್ಲಿಸ್ತಾ ಇದ್ದೇನೆ. ಅವರಿಗೆ ಮತ್ತೊಮ್ಮೆ ನಮ್ಮ ಜಾತ್ರಾ ಮಹೋತ್ಸವ ಎಲ್ಲ ಪದಾಧಿಕಾರಿಗಳ ಪರವಾಗಿ
ಅಂತ ಎಲ್ಲ ಗಣ್ಯ ಮಾನ್ಯರಿಗೆ ವಂದನೆ ಅಭಿನಂದನೆ ಸಲ್ಲಿಸ್ತಾ ನೀವೆಲ್ಲರೂ ಕೂಡ ಅತ್ಯಂತ ಕಾಯ್ತ.
ನಾನು ಪ್ರಪ್ರಥಮ ಸ್ವಾಗತ ಕೋರ್ತೇನೆ. ವಿವೇಕ ಮೂರ್ತಿ ಫಕೀರ ಸ್ವಾಮಿಗಳಿಗೆ ಪಡಮತ್ತು ನಮ್ಮ ಹೆಸರಾಂತ ಉತ್ತರ ಕರ್ನಾಟಕದ ಹುಲಿ ಮತ್ತು ಅವರು ಗುರುರಾಜ್ ಹೊಸಕೋಟೆ ಅಂತಂತಂದ್ರೆ ಕ್ಯಾಸೆಟಿನ ಅವ್ರ ಗಣೇಶ್ವರಿಯ ಕ್ಯಾಸೆಟಿನ ಮಹಾತ್ಮ. ಅವ್ರು ಎಷ್ಟು ಹಾಡ ಬರ್ದಾರ ಅವರಿಗೆ ನೆನಪಿಲ್ಲ. ನನಗನ್ನಿಸ್ತೈತಿ ಒಂದು ಲಕ್ಷಕ್ಕೂ ಹೆಚ್ಚು ಹಾಡುಗಳು ಅವರು ಚಿತ್ರರಂಗದಲ್ಲಿ ಕೂಡ ವಿವಿಧ ಎಲ್ಲ ಜನಪದ ಇದರಿಂದ ಕೂಡ ಜನಪದ ಬ್ರಹ್ಮ ಅಂತಂತಂದ್ರು ನಾನು ಅಡ್ಡಿಲ್ಲ. ಗುರುರಾಜ್ ಹೊಸಕೋಟೆ ಅವರಿಗೆ ನಾನು ಶರಣು ವೈದ್ಯರಿಗೆ ಮತ್ತು ನಮ್ಮ ನಾಟ್ಯ ವೈದ್ಯರಾದಂಥ ಸಂತೋಷ್ ಅವರಿಗೆ, ಅವರಿವರ ನಡೆ ಎಲ್ಲರಿಗೂ ನಾನು ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಜಾತ್ರೆ ಭಾರತವನ್ನು ಹಿಡ್ಕೊಂಡಪ್ಪ ಅಂತಂದ್ರೆ ಭಾರತದೊಳಗ ಕನಿಷ್ಠ ಅಂದ್ರೆ ಒಂದು ಸಾವಿರ ಸಾವಿರ ಊರುಗಳಲ್ಲಿ ನಾನು ಹೆಸರು ಕೇಳಿದ್ದು. ಮಾತೆ ಒಳ್ಳೆ ನುಡಿದಂತ ನಾವು ನಡೆದುಕೊಳ್ಳುವಂತ ಒಂದು ಸತ್ ಸಂಪ್ರದಾಯ ಇವತ್ತ. ಅದಕ್ಕಾಗಿ ಉದ್ಘಾಟನೆ ಪರವಾಗಿ ನಾನು ಮಾತಾಡಕ್ಕೆ ಹೇಳಿದ್ರು. ಇವತ್ತು ಎಷ್ಟು ನಾನು ಹೇಳ್ಬೇಕು ಅಂತಂತಂದ್ರೆ, ನಾನು ಇವತ್ತ ಮಸೂತಿ ಯಲ್ಲಮ್ಮ ದೇವರ ಜಾತ್ರೆಗೆ ಹೋಗಿದ್ದೆ. ನಮ್ಮ ಅಪ್ಪ ಕುಂತಿದ್ದು ಇತ್ತು, ಎರಡು ಹೋಗಿದ್ದೆ. ಅಲ್ಲಿ ಅವರು ಇವತ್ತು ಕಾರ್ಯಕ್ರಮದಾಗ ಇರ್ಬೇಕ್ರಿ.
ಕೇವಲ ಸಂಗೀತ ಅಂದ್ರ ಅದು ಮನರಂಜನೆ ಅಲ್ಲ, ಸಂಗೀತಕ್ಕ ಅದರದೇ ಆಗಿರುವಂತಹ ಒಂದು ಬೆಲೆ ಇರ್ತದ. ಅಂತಹ ಬೆಲೆಯನ್ನ ಗಗನೆತ್ತರಕ್ಕ ಕೊಂಡೊಯ್ದಂತಹ ಕೀರ್ತಿ ಗುರುರಾಜ್ ಹೊಸಕೋಟೆ ಅವರಿಗೆ ಸಲ್ತದ. ಯಾಕಂದ್ರ ನಮ್ಮ ಹಳ್ಳಿಯ ಸೊಗಡಿನ ಪದ್ಧತಿಯನ್ನ, ನಮ್ಮ ಮನೆಯೊಳಗಿರುವಂತಹ ಆಚಾರ ವಿಚಾರವನ್ನ ಈಗಿನ ಯುವ ಜನತೆಗೆ ಕೊಡುವುದರ ಮೂಲಕವಾಗಿ ಅಲ್ಪ ಸ್ವಲ್ಪದ ಪದ್ಧತಿಯನ್ನ, ಸಂಸ್ಕೃತಿಯನ್ನ, ಜಾನಪದವನ್ನ ಉಳಿಸ್ಕೊಂಡು ಬಂದಾರ. ಅದಕ್ಕೆ ಆ ಅವರ ಕಾರ್ಯಕ್ರಮಗಳಂದ್ರೆ ಬಹಳ ಅಪರೂಪ ಮತ್ತ ಅಷ್ಟ ಅರ್ಥಗರ್ಭಿತವಾಗಿರುವಂತವು ಇರ್ತಾವ. ಯಾಕಂದ್ರ ಸಮಾಜಕ್ಕೆ ಬೇಕಾಗಿರುವುದು ಏನಪ್ಪಾ ಅಂದ್ರ ಇವತ್ತು ಸಂಸ್ಕಾರ. ಸಂಸ್ಕಾರ ಇಲ್ಲದಂತಹ ಬದುಕು ಹೆಂಗಾಕತ್ತಂದ್ರ ಒಂದು ಉದಾಹರಣೆ ಕೊಡ್ತೇನೆ, ಹೇಳೋ ಅವಶ್ಯಕತೆ ಇಲ್ಲ, ಆದ್ರೂ ಹೇಳಬೇಕು ಅನ್ಸತ್ತೆ. ಇಲ್ಲ ಕುತಾನೆ ದಂಗಿ ಅಂತೇಳಿ ಕುತಾನ ಕೈ ಮುಗಿತಾನ ನೋಡು. ಅವ್ನು ಬಹಳ ಅದ ಒಂದ್ ಇಪ್ಪತ್ತು ಇಪ್ಪತ್ತೆರಡು ವಯಸ್ಸು ಇರ್ಬೇಕು. ಯಾಕ ಅಂದ್ರ ಅದು ಸಂಸ್ಕಾರದ ತೊಂದರೆ. ನೋಡಿದ್ರೆ ಕೆಟ್ಟ ಅನಸ್ತದ. ಯಾಕಂದ್ರ ಆ ಒಂದು ಉದ್ಯೋಗವನ್ನ ಮಾಡ್ಕೊಂಡು ಸಂಸಾರದ ನಗುವನ್ನ ಹೊತ್ತೋಗುವಂತ ಮಗ ಇವತ್ತು ಈ ತರನಾಗಿ ಅಡ್ಡಾಡ್ತಾನಂದ್ರ ನಮಗ ಇಷ್ಟು ಕೆಟ್ಟ ಅನ್ಸತ್, ತಂದೆ ತಾಯಿಗೆ ಎಷ್ಟು ಕೆಟ್ಟ ಅನ್ಸಬಾರ್ದು, ಹೌದಲ್ಲ? ಅದಕ್ಕ ನಿಮಗ್ ದಯವಿಟ್ಟು ಹೇಳೋದಿಷ್ಟೇ, ನಾನು ಇಲ್ಲಿ ನೋಡ್ತಿರ್ತೇನೆ, ನಾನು ಇಲ್ಲಿ ಒಂದು ನೂರು ಮಂದಿ ಒಳಗ ಐವತ್ತು ಜನ ಅವರ ಕಾಣಕತ್ತೇನೆ, ಅದಕ್ಕೆ ಈ ಮಾತು ಹೇಳಾಕತ್ತೀನಿ ನಾನು. ಅದಕ್ಕೆ ದಯವಿಟ್ಟು ನಿಮ್ಮನ್ನ ನಂಬಿಕೊಂಡ ನಿಮ್ಮ ಕುಟುಂಬಗಳದಾವು, ನಿಮ್ಮ ತಂದೆ ತಾಯಿಗಳದಾರ, ನಿಮ್ಮ ಬಂಧು ಬಳಗದವರದಾರ. ಅದಕ್ಕೆ ಯಾರಿಗೆ ಕಿಮ್ಮತ್ತು ಕೊಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಆ ಸಂಬಂಧಕ್ಕೆ ಬೆಲೆ ಕೊಡ್ರಿ. ಅದಕ್ಕೆ ದುಶ್ಚಟವನ್ನ ಮಾಡೋದನ್ನು ಮೊದಲು ನಿಲ್ಲಿಸ್ರಿ.
ನನ್ನ ಮಾತಿಗೆ ಒಂದು ಕಿಮ್ಮತ್ತು ಕೊಟ್ಟು ನಿಲ್ಸಿದಂದ್ರ ಬಾಳ ಚಲೋ ಆಕೈತಿ. ಅದಕ್ಕ ಸಣ್ಣ ಸಣ್ಣ ವಯಸ್ಸಿನೊಳಗ ಜೀವನ ಕಳ್ಕೊಳ್ಳೋದು ಆಗ್ಬಾರ್ದು. ಅದಕ್ಕ ದಯವಿಟ್ಟು ಅದನ್ನ ಮಾಡ್ರಿ. ನಮ್ಮ ಗುರುರಾಜ್ ಹೊಸಕೋಟೆಯವರು ಹೇಳ್ತಾರೆ, ವಾರ ಅದ್ಭುತವಾಗಿ ಹೇಳ್ತಾರೆ ಅವರು. ಅದಕ್ಕ ಅವ್ರ ಮಾತನ್ನ ಕೇಳೋನು. ಯಾಕಂದ್ರ ಪರಮಾತ್ಮ ನಮ್ಮನ್ನ ಮನುಷ್ಯ ಜನ್ಮಕ್ಕ ತಂದಾನ ಅಂದ್ರ ಹಂಗ ತಂದಿರಂಗಿಲ್ಲ. ನಮ್ಮ ಹಿಂದಿನ ಜನ್ಮದೊಳಗ ಸಾಕಷ್ಟು ಪುಣ್ಯಗಳನ್ನ ಮಾಡಿವಂತ ಇವತ್ತು ಮನುಷ್ಯ ಜನ್ಮಕ್ಕೆ ಬಂದೇವಿ. ಅದಕ್ಕ ಈ ಜನ್ಮವನ್ನ ಕೇವಲ ವ್ಯರ್ಥ ಮಾಡೋದಾಗ್ಬಾರ್ದು. ನೋಡ, ನಾನು ಕೇಳಿದೆ ಗುರುರಾಜ್ ಹೊಸಕೋಟೆಯವರ ವಯಸ್ಸೆಷ್ಟ್ರಿ ಅಂತ ಕೇಳಿದೆ. ಎಪ್ಪತ್ತೊಂಬತ್ತು ಮುಗಿದ ಎಂಬತ್ತಕ್ಕೆ ಬಂದದ್ರಿ ಅಜ್ಜಾರ, ವಾರಂಟಿ ಮತ್ತು ಗ್ಯಾರಂಟಿ ಎರಡು ಮುಗದಾವು ಅಂತಂದ್ರ ಅವರು. ವಾರಂಟಿ ಗ್ಯಾರಂಟಿ ಎರಡು ಮುಗದಾವ ಅಂದ್ರ ಅವ್ರು ನೋಡಿದ್ರ ಹಂಗ ಅನ್ಸುದಿಲ್ಲ, ಅನ್ನಿಸ್ತದನ್ರಿ? ಅವ್ರು ನೋಡಿದ್ರ ಎಂಬತ್ತು ವಯಸ್ಸು ಆಗ್ಯಾವ ಅಂತ ಅನ್ಸುದಿಲ್ಲ, ಏನೊಂದ್ ಐವತ್ತು ಐವತ್ತೈದು ಇರ್ಬೇಕು ಅಂತ ಅನಿಸ್ತದ. ಮತ್ತು ನೋಡ್ರಿ, ಅವ್ರಿಗೆ ವಯಸ್ಸು ಎಂಬತ್ತಾಗಿರಬಹುದು, ಆದ್ರ ಅವರ ಕಂಠದಿಂದ ಬರುವಂತಹ ಗೀತೆಗೆ ವಯಸ್ಸಾಗಿಲ್ಲ, ನನ್ನ ಪ್ರಕಾರ ಆಗೋದನ್ನು ಇಲ್ಲ ಅನಿಸ್ತದ. ಯಾಕಂದ್ರ ಅಷ್ಟು ಅದ್ಭುತವಾಗಿರುವಂತದ್ದು. ಮತ್ತ ಹೇಳಿದೆ ನಾನು, ಇವ್ರ ಗುಟ್ಟು ಏನ್ರಿ ಗುರುರಾಜ್ ಹೊಸಕೋಟೆ ಅವರ ಅಂತ ನಾನು ಸುಮ್ ಕೊಡಂಗಿಲ್ಲ, ಏನ್ರ ಪ್ರಶ್ನೆ ಕೇಳ್ತಿರ್ತೇನೆ ಮಗಲ್ ಕೂತ ಕೇಳಿದಾಗ ಅದರ ನಮ್ಮ ಉದ್ಯೋಗ ಇರ್ತದ, ಉದ್ಯೋಗದ ಜೊತೆಗೆ ಒಂದಿಷ್ಟು ಸಂಸ್ಕಾರ, ಧರ್ಮ, ಆಚಾರ ವಿಚಾರ, ಪದ್ಧತಿ, ಸಂಪ್ರದಾಯ ಇವುಗಳನ್ನು ಪಾಲಿಸ್ಕೊಂಡ ಒಂದು ರೂಢಿಯನ್ನು ಮಾಡ್ಕೊಂಡು ಬಂದೇನ್ರಿ, ಅದ ನನ್ನ ಸಂಸಾರದ ಗುಟ್ಟ ಅಂದ್ರು ಅವರು. ಹಾಗೇನೆ ಸ್ವಾಮೀಜಿಯವರಿಗೆ ಶ್ರೀ ಶಿವಲಿಂಗ ಮಠಪತಿ ಅವರು ಐನೂರು ರೂಪಾಯಿಯನ್ನ ಕೊಟ್ಟಿದ್ದಾರೆ.
ಬರೀ ಇಂತಹ ಹೆಣ್ಮಕ್ಳೇ ಇರಂಗಿಲ್ರಿ. ಸಂಸ್ಕಾರವಂತ ತಾಯಿ ಮಗಳನ್ನು ಸಂಸ್ಕಾರವಂತೆಯನ್ನಾಗಿ ಗಂಡನ ಮನೆಗೆ ಕಳಿಸಿಕೊಟ್ಟಾಗ ಅವ್ವ ಹೇಳೋದಕ್ಕಿಂತ ಒಂದು ಹೆಜ್ಜೆ ಮುಂದೆ ಮಗಳು ಅಷ್ಟು ಸಂಸ್ಕಾರವಂತೆ ಮನೆಯ ಸದಸ್ಯರ ಮನಸ್ಸನ್ನೆಲ್ಲ ನುಂಗಿ ಹಾಕಿಬಿಡ್ತಾಳೆ. ನುಂಗಿ ಹಾಕಿದ್ಲು ಅಂತ ಅಂದ್ಕೂಡಲೇ ನನಗೆ ನೆನಪಾಗೋದ ಶರೀಫರು, ಶಿಶುನಾಳ ಶರೀಫರು. ಅವರೊಂದು ಹಾಡ ಬರೆದ್ರು ರೀ, ಕ್ವಾಡಗನ್ನ ಕೋಳಿ ನುಂಗಿತ್ತಾರೆ. ನಾಲ್ಕುನೂರು ವರ್ಷಗಳ ಹಿಂದೆ ಬರ್ದಾರ ಅದನ್ನ. ಅಕಸ್ಮಾತ್ ಏನಾರೇ ಶರೀಫರು ಈಗಿದ್ರೆ ಎರಡ್ ಸಾವಿರದ ಇಪ್ಪತ್ತಾರರೊಳಗಿದ್ರೆ ಏನ್ ಬರೀತಿದ್ರು ಅನ್ನೋದನ್ನ ನನ್ನ ಮಗ ಹೇಳ್ತಿದ್ದಾರೆ. ಈಗ ನನ್ನ ಮಗಳು ಹೇಳ್ತಾಳೆ ಇವತ್ತು. ಬಹಳ ಸುಂದರವಾಗಿರ್ತಕ್ಕಂಥ ಗೀತೆ. ಈ ಹಾಡನ್ನ ನೋಡೋದಕ್ಕಿಂತ ಪೈಲೆ ಸಿದ್ದಣ್ಣನ ಮನೆಗೆ ಈಗೇನು ಅಮ್ಮ ಅವ್ವ ಹೇಳಿಲ್ಲ ಅಂತ ಹುಡುಗಿನ ಮದುವೆ ಆಗಿ ಬಂದ. ಸಿದ್ದಣ್ಣನ ಸಂಸಾರ ಬಹಳ ಒಕ್ಕಟ್ಟಿಂದ ಆಗಿಬಿಡುತ್ತೆ, ಸಿಕ್ಕಾಪಟ್ಟೆ ಒಕ್ಕಟ್ಟಿನ ಸಂಸಾರ.
ಬಾಳ ಒಕ್ಕಟ್ಟಿನ ಸಂಸಾರ, ಬಾಳ ಒಕ್ಕಟ್ಟಿನ ಸಂಸಾರ ರೀ.
ಒಂದ್ಸಲ ಒಕ್ಕಟ್ಟಂದ್ರೆ ಆಗ್ಲಿಲ್ಲ. ಯಾಕಷ್ಟು ಒಕ್ಕಟ್ಟಿತ್ತು?
ಅವ್ರ ಹಂಗ ಇಟ್ಕೊಂಡಿದ್ಬಿಡ್ರಿ.
ಅದೇ ಹೆಂಗ್ ಇಟ್ಕೊಂಡಿದ್ರು ಹೆಂಗ್ ಇಟ್ಕೊಂಡಿದ್ರು ಅಂತಂದ್ರೆ, ಗಂಡನ ಕೆಲಸ ಹೆಂಡತಿ ಮಾಡ್ತಿದ್ಲು, ಹೆಂಡತಿ ಕೆಲಸ ಗಂಡ ಮಾಡ್ತಿದ್ದ.
ಅಲ್ಲ, ಅದ್ ಹೆಂಗ್?
ಹೇಳ್ತೀನಿ ಹೇಳ್ತೀನಿ.
ಗಂಡಸರು ಮಾಡೋ ಕೆಲಸ ಒಮ್ಮೊಮ್ಮೆ ಸಂಘವಾಗಿ ಮಾಡ್ತಿದ್ಲು, ಹೆಣ್ಮಕ್ಳು ಮಾಡೋ ಕೆಲಸ ಒಮ್ಮೆ ಸಿದ್ಧಾಂತ ಮಾಡ್ತಿದ್ದ.
ಹೆಂಗ್ರಿ?
ಹೇಳ್ತಾನೆ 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 ಗಂಡಸರು ಮಾಡೋ ಕೆಲಸ ಬರೀದಿದ್ರೆ ಬರೀದು, ಮಾರ್ಕೆಟ್ಗೆ ಹೋಗಿ ಬರೋದ್ರೆ ಮಾರ್ಕೆಟ್ಗೆ ಹೋಗಿ ಬರೋದು, ಆ ಕಟ್ಟಿಗೆ ಹೊಡಿದ್ರೆ ಕಟ್ಟಿಗೆ ಹೊಡಿಯೋದು.
ಕಟ್ಟಿಗೆ ಹೊಡೆಯುದು,
ಟೋಟಲ್ ಗಂಡಸರು ಮಾಡೋ ಕೆಲಸ ಏನೈತಿ ಒಮ್ಮೊಮ್ಮೆ ಸಂಘವಾಗಿ ಮಾಡ್ತಿದ್ಲು. ಇನ್ನು ಹೆಣ್ಮಕ್ಳು ಮಾಡೋ ಕೆಲಸ ಮನ್ಯಾಗ ಹಸ್ಮುಸ್ರಿ, ಒಗ್ಯಾನ, ಅಡುಗೆ ಮಾಡೋದು, ಆ ನಂತರ ಖಾರ ಕುಟ್ಟುದು, ಆ ನಂತರ
ಅಡಿಗೆ ಮಾಡೋದು, ಕಾ ಗೆಣಸ್ ಕುದಿಸುದು,
ಇದನ್ನೊಬ್ಬರು ನೋಡಿದ್ರು ಒಬ್ಬರು ನೋಡ್ಬಿಡ್ದ ಸಿದ್ದನ್ನು ಮಾಡಿ ಮುಗಿಸ್ತಿದ್ರಿ ಆ ಒಳಗಿನೊಳಗ.
ಒಳಗಿಂದ ಒಳಗರಿ.
ಆದ್ರೆ ಇವ್ರು ಹಿಂಗ ಮಾಡ್ತಾರೆ ಅಂತ ಹೇಳಿ ಯಾರಿಗೂ ಗೊತ್ತಾಗಿರ್ಲಿಲ್ಲ.
ಹಾ,
ಒಂದು ಗೊತ್ತಾಗ್ತಕ್ಕಂಥ ಪ್ರಸಂಗ ಬಂತು. ಇವ್ರ ಮನೆ ಎದುರಿಗೆ ಒಬ್ಬ ಹುಡುಗನ ಮದುವೆ ಇತ್ತು. ನಮ್ಮ ಸಂಘವಕ್ಕ ಶೋಭಾನ ಹಾಡಕ್ ಬಹಳ ಶಾಣೆ ಐತ್ರಿ.
ಕಾಗಿ ಅಂತ ದನಿರಿ.
ಮದ್ದಿನಾಗ ಒಂದು ಒಂದು ಒಂದೂವರೆ ಗಂಟೆ ಆಗಿರ್ಬೇಕು, ಅನ್ನಕ್ಕೆ ಇಟ್ಟಿದ್ಲ. ಮದುವೆ ಮನ್ಯಾಗ ಮೂರ್ನಾಲ್ಕು ಮಂದಿ ಹೆಂಗಸರು ಬಂದ್ರು. ಐ ಅಡಿಗೆ ಮಾಡ್ಕೊಂತ ಕೂತದ ಅಲ್ಲಿ ಒಳಕಲ್ ಪೂಜೆ ನಡೆದೈತಿ, ಶೋಭಾನ ಹಾಡೋರು ಯಾರು? ಅಯ್ಯೋ ಅಡಿಗೆ ಮಾಡಿಟ್ಟು ಬರ್ತಾರೆ, ಇರ್ಲಿ ಇರಾವ್ರಿ ಬಿಡೋದ್ರಿ, ಅಲ್ಲೇ ತಿನ್ನಕ್ರಿ, ಹಾಡು ಬರ್ತಾವ ಭಾಳ ಹೇಳಿಸ್ಕೊಳ್ಳೋರ, ನಿಮ್ಗೂ ಭಾಳ ಪಾಠ ಕರ್ಕೊಂಡು ಹೋಗ್ಬಿಟ್ರು. ಇನ್ನು ಅಡಿಗೆ ಯಾರು ನೋಡ್ಬೇಕು? ಓಡಾಡಕ್ ಮೊದಲೇ ಹಿರಿಯರು ಸಿದ್ದಣ್ಣನ ಕರ್ಕೊಂಡು ಹೋಗ್ಬಿಟ್ಟಿದ್ರು. ಇನ್ನು ಮನ್ಯಾಗ ಮಕ್ಕಳ ಬರೀನ
ನೂರ ಐವತ್ತು ರೂಪಾಯಿ ಸಲ ಫಸ್ಟ್ ಆಪರೇಷನ್ ಮಾಡಿಸ್ಕೊಂಡ್ಬಿಟ್ಟಿದ್ರಿ.
ಬರೋಬ್ಬರ್ ನೋಡಿ. ಇನ್ನು ಯಾರು ಅನ್ನ ನೋಡ್ಬೇಕು? ಹೊರಗೆ ಬಂದು ಗಂಡನ ಟಕ ಮಕ ಟಕ ಮಕ ಆ ಕಡೆ ಈ ಕಡೆ ನೋಡಾಕತ್ತಿದ್ಲು, ಎಲ್ಲಿ ಕಾಣ್ತಾನಂತ ಹೇಳಿ. ಕಾಣ್ಲಿಲ್ಲ. ಎಲ್ಲಾಕಿರ್ಲಿ ದೌಲ ಅಂತ ಹೇಳಿ ಹೆಂಗಸರೊಳಗೆ ಕೂತು ದೊಡ್ಡ ದನಿ ತೆಗೆದು ಒಟ್ಟು ಅವ್ನು ಕೇಳಿ ಅನ್ನೋ ಉದ್ದೇಶದಿಂದ ಅಡುಗೆಯ ಮನ್ಯಾಗ ಅನ್ನಕ್ಕ ಇಟ್ಟಿಲ್ಲ, ಹೊತ್ತಿಗೆ ತಿತ್ತ ಹೋಗಿ ನೋಡ ಸ್ವಾಮನ. ಊಟಕ್ಕೆ ಪತ್ರೋಳಿ ತರಕ್ ಹೋಗಿದ್ದ, ತಂದು ಇಟ್ಟು ಇನ್ನೇನು ಕೊನೆ ಬಿಡಿ ಹಿಡಿದು ಮೂಲ್ಯಾಗ ಕುಂಡಿರ್ಬೇಕಂತಿದ್ದ. ಹೆಂಡತಿ ದನಿ ಕಿವಿಗೆ ಬೀಳ್ತಾವ. ಅಲ್ಲಲ್ಲ ಘಾತಕ್ಕಿಂತ ನಾನು ದಡಗಿನ ಅಡಿಗೆ ಮನೆಗೆ ಬಂದ ಒಳಗೆ ಬರ್ಬಿಡೋದ ನಿಮ್ಗೆ ಹೇಳ್ತೀನಿ.